ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಭಗವಂತನು ಅರ್ಜುನನಿಗೆ ಕರ್ಮಯೋಗದ ಅನುಷ್ಠಾನ ಮಾಡಲು ಪುನಃ ಆಜ್ಞೆ ಕೊಟ್ಟು ಅದರ ಫಲವನ್ನು ಈಗಿನ ಶ್ಲೋಕದಲ್ಲಿ ತಿಳಿಸ್ತಾನೆ. ಭಗವದ್ಗೀತೆಯ ಎರಡನೇ ಅಧ್ಯಾಯದ ಸಾಂಖ್ಯಯೋಗದ ಐವತ್ತನೇ ಶ್ಲೋಕ. ಬುದ್ಧಿಯುಕ್ತೋ ಜಹಾತೀಹ ಉಭೇ ಸಕೃತ ದುಷ್ಕೃತೆ ತಸ್ಮಾದ್ ಯೋಗಾಯ ಯುಜ್ಯಸ್ವ ಯೋಗಃ ಕರ್ಮಸು ಕೌಶಲಂ. ಈ ಶ್ಲೋಕದ ಅರ್ಥ, ಭಕ್ತಿ ಸೇವೆಯಲ್ಲಿ ನಿರತನಾದವನು ಈ ಜನ್ಮದಲ್ಲಿಯೇ ಸುಕೃತ ಮತ್ತು ದುಷ್ಕೃತ ಪ್ರತಿಕ್ರಿಯೆಗಳನ್ನು ದೂರ ಮಾಡ್ತಾನೆ. ಆದ್ದರಿಂದ ಯೋಗವನ್ನು ಪಡೆಯಲು ಶ್ರಮಿಸು, ಅದೇ ಕರ್ಮಕೌಶಲ ಅಂತಾನೆ ಶ್ರೀಕೃಷ್ಣ. ಈ ಶ್ಲೋಕದ ಭಾವಾರ್ಥ, ಸಮತ್ವ ಬುದ್ಧಿಯಿಂದ ಕೂಡಿದವನು ಪಾಪ ಪುಣ್ಯಗಳು ಎರಡನ್ನ ಇಲ್ಲೇ ಬಿಡ್ತಾನೆ. ಸ್ವಾರ್ಥ ದೃಷ್ಟಿಯಿಂದ ಕೆಲಸ ಮಾಡಿದರೆ ಅದು ನಮ್ಮನ್ನು ಈ ಪ್ರಪಂಚಕ್ಕೆ ಕಟ್ಟಿಹಾಕುತ್ತೆ. ನಮ್ಮ ಉದ್ದೇಶ ಸಾಧನೆಗೆ ಹಲವರಿಗೆ ಹಿಂಸೆ ಕೊಟ್ಟು ಕಣ್ಣೀರು ಸುರಿಸಿ ಅವರ ದುಃಖ ಮತ್ತು ಕಷ್ಟದ ಜ್ವಾಲಾಮುಖಿಯ ಮೇಲೆ ನಮ್ಮ ಸುಖದ ಅರಮನೆಯನ್ನು ಕಟ್ತೀವಿ. ಆ ಜ್ವಾಲಾಮುಖಿ ಶಾಂತವಾಗಿರೋದಿಲ್ಲ, ಅದು ಒಂದಲ್ಲ ಒಂದಿನ ಸಿಡಿಯುತ್ತೆ, ನಮ್ಮ ಸುಖದ ಅರಮನೆಯನ್ನು ಪುಡುಪುಡಿ ಮಾಡುತ್ತೆ. ಮತ್ತೊಬ್ಬರಿಂದ ಅನ್ಯಾಯವಾಗಿ ಪಡೆಯೋದೆಲ್ಲ ಇಷ್ಟೇ ಆಗೋದು. ಒಂದು ತಪ್ಪು ಕೆಲಸ ಮಾಡಿ ದುಡ್ಡು ಸುರಿದು ಅದರಿಂದ ಬಚಾವಾಗೋ ಪ್ರಪಂಚದಲ್ಲಿ ನಾವಿದ್ದೀವಿ. ಆದರೆ ಕರ್ಮ ನಿಯಮದ ಕಣ್ಣಿಗೆ ಯಾರೂ ಮಣ್ಣೆರ್ಚಕ್ಕಾಗೋದಿಲ್ಲ. ಮಾಡಿದ್ದುಣ್ಣೋ ಮಾರಾಯ ಎಂಬ ಗಾದೆ ವೈಜ್ಞಾನಿಕ ನಿಯಮಾವಳಿಗೆ ಹೆಚ್ಚು ನಿಜ. ಪಾಪ ಕಾರ್ಯವನ್ನು ಮಾಡಿ ಅದರ ಪರಿಣಾಮದಿಂದ ನಾವು ತಪ್ಪಿಸಿಕೊಳ್ಳೋಕ್ಕಾಗೋದಿಲ್ಲ. ಅದು ನಮ್ಮನ್ನು ಅದರ ಪರಿಣಾಮಕ್ಕೆ ಬಂಧಿಸುತ್ತೆ. ಅದರಂತೆಯೇ ಫಲಾಪೇಕ್ಷೆಯಿಂದ ಮಾಡಿದ ಪುಣ್ಯ ಕೆಲಸಗಳು ಕೂಡ ನಮ್ಮನ್ನು ಬಂಧಿಸುತ್ತೆ. ಈ ಪ್ರಪಂಚದಲ್ಲಿ ಈಗ ಚೆನ್ನಾಗಿರಬೇಕು, ಬೇರೆ ಲೋಕಕ್ಕೆ ಹೋದರೆ ಅಲ್ಲೂ ಸಹ ಸುಖ ಅನುಭವಿಸಬೇಕೆಂದು ಹಲವಾರು ಪುಣ್ಯ ಕೆಲಸ ಮಾಡ್ತೀವಿ. ಆ ಫಲ ನಮಗೆ ಬರುತ್ತೆ, ಆದರೆ ಅದು ಶಾಶ್ವತವಾಗಿರೋದಿಲ್ಲ. ಸ್ವರ್ಗದಲ್ಲಿ ಐಶ್ವರ್ಯ, ಅಧಿಕಾರ ಮುಂತಾದವು ಇರುವ ಕಡೆ ನಾವು ಹುಟ್ಟಬೋದು, ಆದರೆ ಅಲ್ಲಿ ಶಾಶ್ವತವಾಗಿರೋಕ್ಕಾಗೋದಿಲ್ಲ. ಸ್ವರ್ಗದ ಪುಣ್ಯದ ಬುತ್ತಿ ತೀರಿದ ಮೇಲೆ ಪುನಃ ನಾವು ಧರೆಗೆ ಉರುಳಬೇಕು. ಅದರಂತೆಯೇ ಈ ಪ್ರಪಂಚದ ಎಂತಹ ಸುಖವಾದರೂ ಒಂದು ಸುಖವಿದ್ದರೆ ಮತ್ತೊಂದು ಅಸುಖ ಕಾಡುತ್ತೆ. ನಮಗೆ ಬೇಕಾಗುವ ಸುಖದ ವಸ್ತುವಿನೊಂದಿಗೆ ಬೇಡದ ದುಃಖವು ನೆರಳಿನಂತೆ ಹಿಂದೆ ಬರುತ್ತೆ. ಒಂದನ್ನು ತೆಗೆದುಕೊಂಡು ಮತ್ತೊಂದನ್ನು ಕಳಿಸಿಬಿಡೋದಕ್ಕೆ ಆಗೋದಿಲ್ಲ. ಸುಖ ದುಃಖ ನಾಣ್ಯದ ಎರಡು ಮುಖವಿದ್ದಂತೆ. ಒಂದನ್ನು ತೆಗೆದುಕೊಂಡರೆ ಮತ್ತೊಂದನ್ನು ತೆಗೆದುಕೊಳ್ಳಲೇಬೇಕು. ಸಮತ್ವ ಬುದ್ಧಿಯಿಂದ ಕೂಡಿದವನು ಇವೆರಡರಿಂದಲೂ ಪಾರಾಗ್ತಾನೆ. ಅವನಿಗೆ ಸುಖವೂ ಬೇಡ, ಅದಕ್ಕೆ ಸಂಬಂಧಪಟ್ಟ ದುಃಖವೂ ಬೇಡ ಎಂದು ಎರಡನ್ನ ನಿರಾಕರಿಸ್ತಾನೆ.
ಸಮತ್ವ ಬುದ್ಧಿಯಿಂದ ರೂಢಿಯಾಗುವುದಕ್ಕೆ ಪ್ರಯತ್ನ ಮಾಡಬೇಕು. ಪ್ರಯತ್ನವಿಲ್ಲದೆ ಯಾವುದೂ ಸಿದ್ಧಿಸೋದಿಲ್ಲ. ಮುಂಚೆ ಇದು ಅಸಾಧ್ಯವಾಗಿ ಕಾಣಿಸುತ್ತೆ. ಅಸಾಧ್ಯವು ಪ್ರಯತ್ನದಿಂದ ಸಾಧ್ಯ ಆಗುತ್ತೆ ಅನ್ನೋದನ್ನು ಮರಿಬಾರ್ದು. ಪ್ರಯತ್ನದ ಬೆಲೆಯನ್ನು ಕೊಟ್ಟರೆ ಅದು ನಮಗೆ ಸಿದ್ಧಿಸುತ್ತೆ. ನಾವೇನೂ ಪ್ರಯತ್ನನೇ ಮಾಡದೆ ಸುಮ್ಮನೆ ಯಾರ ಅನುಗ್ರಹದಿಂದಲೋ ದೇವರ ದಯೆಯಿಂದಲೋ ನಮಗೆ ಲಾಭ ಸಿಗೋದಿಲ್ಲ. ಈ ಪ್ರಪಂಚದಲ್ಲಿ ಎಲ್ಲದಕ್ಕೂ ನಾವು ಪ್ರಯತ್ನ ಮಾಡಬೇಕು. ಈಜೋದಕ್ಕೂ ಪ್ರಯತ್ನ ಮಾಡಬೇಕು, ಒಂದು ಕೆಲಸ ಕಲಿಯೋದಕ್ಕೂ ಪ್ರಯತ್ನ ಮಾಡಬೇಕು. ಸಮತ್ವ ಬುದ್ಧಿಯನ್ನು ಈ ಜನ್ಮದಲ್ಲಿ ದೇವರು ನಮ್ಮ ಹಣೆಯಲ್ಲಿ ಬರೆದಿಲ್ಲ, ನೋಡೋಣ ಮುಂದಿನ ಜನ್ಮಕ್ಕೆ ಅಂದರೆ ಅದೇನೋ ಮುಂದಿನ ಜನ್ಮಕ್ಕೆ ಸುಲಭವಾಗಿ ಸಿಗೋದಿಲ್ಲ. ಈ ಜನ್ಮದಲ್ಲಿ ಪ್ರಯತ್ನ ಮಾಡಿದ್ದರೆ ಮುಂದಿನ ಜನ್ಮದಲ್ಲಿ ನಾವು ಆ ಪ್ರಯತ್ನವನ್ನು ಮುಂದುವರಿಸಿಕೊಂಡು ಹೋಗಬಹುದೇ ಹೊರತು ಇದಕ್ಕೆ ಇದ್ದಂತೆಯೇ ಮುಂದಿನ ಜನ್ಮ ನಮಗೆ ದಕ್ಕೋದಿಲ್ಲ. ಈ ಜೀವನದಲ್ಲಿ ಒಂದು ಒಳ್ಳೆಯ ಗುಣವನ್ನು ಕಲಿಯೋದಕ್ಕೆ ಹೋರಾಡೋದ್ರಲ್ಲಿ ಆನಂದ ಇದೆ. ಅದು ನಮಗೆ ಪೂರ್ಣ ಸಿದ್ಧಿಸದೇ ಇರ್ಬೋದು, ಆದರೆ ಸಮತ್ವ ದೃಷ್ಟಿಯನ್ನು ರೂಢಿಸುವುದು ನಮ್ಮ ಇಹಪರ ಎರಡಕ್ಕೂ ಒಳ್ಳೆಯದು. ಇಹಲೋಕದಲ್ಲಿ ಈ ಗುಣವಿದ್ದರೆ ಅತ್ಯಂತ ಶ್ರೇಷ್ಠವಾಗಿ ಕೆಲಸವನ್ನು ಮಾಡ್ಬೋದು. ಈ ಲೋಕವನ್ನು ತ್ಯಜಿಸಿದರೆ ನಾವು ಯಾವುದಕ್ಕೂ ಬದ್ಧರಲ್ಲ. ನಾವು ಹೋದರೆ ಮುಕ್ತರಾಗೇ ಹೊರಟು ಬಿಡಬೇಕು, ನಾವು ಹಿಂತಿರುಗಿ ಬರಬೇಕಾಗಿಲ್ಲ. ಕರ್ಮಕೌಶಲ್ಯವೇ ಯೋಗ ಎಂಬ ಸೂತ್ರದಂತಹ ಮಾತನಾಡ್ತಾನೆ ಶ್ರೀಕೃಷ್ಣ. ಇದೊಂದು ಆಧ್ಯಾತ್ಮಿಕ ದೃಷ್ಟಿ. ಒಂದು ಕೆಲಸವನ್ನು ನೋಡೋದಕ್ಕೆ ಎರಡು ದೃಷ್ಟಿಗಳಿವೆ. ಒಂದು ಬಾಹ್ಯ ದೃಷ್ಟಿ, ಮತ್ತೊಂದು ಆಂತರಿಕ ದೃಷ್ಟಿ. ಬಾಹ್ಯ ದೃಷ್ಟಿಯಿಂದ ನೋಡಿದರೆ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿರಬೇಕು, ಕೆಲಸವನ್ನು ಹೆಚ್ಚು ಮಾಡಿರಬೇಕು. ಅದರ ಮೊತ್ತ ಮತ್ತು ಯೋಗ್ಯತೆ ಎರಡು ದೃಷ್ಟಿಯಿಂದಲೂ ಯಾವುದು ಹೆಚ್ಚಾಗಿದೆಯೋ ಅದು ಶ್ರೇಷ್ಠವಾದ ಕೆಲಸ. ಇದನ್ನು ಕರ್ಮಕುಶಲಿಗಳಲ್ಲಿ ನಾವು ನೋಡ್ಬೋದು. ಅವನು ಕರ್ಮವನ್ನು ಮಾಡುವಾಗ ಮೇಲಿರುವ ಅಧಿಕಾರಿಗಳನ್ನು ಮೆಚ್ಚಿಸೋದಕ್ಕಾಗಲಿ ಹೆಸರಿಗಾಗಲಿ ಮಾಡೋದಿಲ್ಲ. ಭಗವಂತನಿಗೆ ಅರ್ಪಿತವಾಗಲಿ ಎಂಬ ಪೂಜಾ ದೃಷ್ಟಿಯಿಂದ ಮಾಡ್ತಾನೆ. ಆ ಕೆಲಸದಲ್ಲಿ ಹುಡುಕಿದರೂ ತಪ್ಪು ಸಿಗೋದಿಲ್ಲ, ಹಾಗೆ ಮಾಡಿರ್ತಾನೆ ಕೆಲಸನ. ಅವನು ಎಲ್ಲರಿಗಿಂತಲೂ ಕೆಲಸವನ್ನು ಹೆಚ್ಚಾಗಿ ಮಾಡ್ತಾನೆ, ಏಕೆಂದರೆ ಅವನು ಸಮಯವನ್ನು ವ್ಯರ್ಥ ಮಾಡೋದಿಲ್ಲ. ಕೆಲಸವನ್ನು ಮಾಡುವಾಗ ಸಮಯವನ್ನು ವ್ಯರ್ಥ ಮಾಡುವುದು ಮಹಾಪಾಪ, ಅಕ್ಷಮ್ಯ ಅಂತ ಭಾವಿಸಿರ್ತಾನೆ. ಇದು ದಣಿಗೆ ದೇವರಿಗೆ ಮೋಸ ಮಾಡುವುದೇ ಅಲ್ಲ, ಕೊನೆಗೆ ನಾವು ಆತ್ಮವಂಚನೆ ಮಾಡಿಕೊಳ್ತೇವೆ. ಕರ್ಮಕುಶಲಿ ಇದನ್ನು ಚೆನ್ನಾಗಿ ತಿಳ್ಕೊಂಡಿದ್ದಾನೆ. ಇತರರು ಅವನಿಗೆ ಈ ವಿಷಯದಲ್ಲಿ ಜಾಗ್ರತೆಯನ್ನು ಕೊಡಬೇಕಾಗಿಲ್ಲ. ಕೆಲಸವನ್ನು ನೋಡುವ ಮತ್ತೊಂದು ದೃಷ್ಟಿಯೇ ಆಂತರಿಕ ದೃಷ್ಟಿ. ಒಂದು ಕೆಲಸವನ್ನು ಮಾಡಿ ಅದು ನನ್ನ ಮೇಲೆ ಎಷ್ಟು ಪರಿಣಾಮ ಬೀರ್ತು, ನನ್ನ ಮನಸ್ಸನ್ನು ಇದು ಸಂಕೋಚ ಮಾಡ್ತಾ ಕೊಳೆಯಿಂದ ತುಂಬಿದೆಯೇ ಅಥವಾ ಹೃದಯ ವಿಕಾಸವಾಗಿ ಚಿತ್ತ ಶುದ್ಧ ಆಗಿದೆಯೇ ಈ ಕೆಲಸದಿಂದ ಅಂತ ನೋಡ್ತಾನೆ.
ಕರ್ಮಕುಶಲಿ ಚೆನ್ನಾಗಿ ಕೆಲಸ ಮಾಡ್ತಾನೆ. ಹೊರಗಡೆ ನೋಡಿದರೆ ಅತ್ಯಂತ ಶ್ರೇಷ್ಠವಾದ ಕೆಲಸನ ಅವನು ಮಾಡಿರ್ತಾನೆ. ಆದರೆ ಅದನ್ನು ಯಾವ ದೃಷ್ಟಿಯಿಂದ ಮಾಡಿರ್ತಾನೆ ಅನ್ನೋದು ಮುಖ್ಯ. ಬಂಧನಕ್ಕೆ ಬೀಳಬಾರದು ಎಂಬ ದೃಷ್ಟಿಯಿಂದ ಮಾಡಿರ್ತಾನೆ. ಯಾವಾಗ ಅವನಿಗೆ ಫಲದ ಮೇಲೆ ಆಸಕ್ತಿ ಇಲ್ಲವೋ ಅವನು ಬಂಧನಕ್ಕೆ ಬೀಳೋದಿಲ್ಲ. ಕರ್ಮ ಅವನ ಚಿತ್ತಶುದ್ಧಿಗೆ ಒಂದು ಸಾಧನೆ. ಚಿತ್ತಶುದ್ಧಿಯೇ ಭಗವತ್ ತತ್ವವನ್ನು ತಿಳಿದುಕೊಳ್ಳೋದಕ್ಕಿರೋ ಉಪಾಯ. ನಮಸ್ಕಾರ. ಶ್ರೀಕೃಷ್ಣಾರ್ಪಣಮಸ್ತು.